ಸರ ಒಕ್ಕಲ್ತನ ಮಾಡ್ದವ ಒಣಿಗ್ ಹೋದ ಕರೆಂಟ್ ಇದ್ರ ಸುವರ್ ಇದ್ದಂಗ ಕಡ್ಲಿ ಹಾಕ್ದೇವ ಕಾರಕ್ಕೆ ಮೇಕೆದೋಳ ಹಾಕ್ದ ಮೆತ್ತಗ ಅದ ಚಜ್ಜಿ ಹಾಕ್ದೇವ ಚೀ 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 ಏನಂಗ ಅದ ನವಣಿ ಹಾಕ್ದ ನೆಲಕ್ಕ ಹೋದ ಉಳ್ಳಿ ಹಾಕ್ದ ಉಪ್ಪ ಮಡಿಕೆ ಹಾಕ್ದವ ಮಕ್ಕಂದ ಹೆಸರು ಹಾಕ್ದವ ಎದ್ರ ನಮ್ಮ ನಮ್ ಒಕ್ಕಲ್ತನಕ ಲಾಭ ಇಲ್ರಿ ಸರ ಬೀಜದ ತೆಗೆದು ಗೊಬ್ಬರ ತೆಗೆದು ಆಳ ಹೋಳಿನ ತೆಗೆದು ಟ್ಯಾಕ್ಟರ್ ಒಡೆದ್ ತೆಗೆದು ಇವತ್ತು ಬಿಡೈತ್ ಅಂದ್ರೆ ಒಕ್ಕಲ್ತನ ಮಾಡಿದ್ರೆನಾ ಆಪರೇಷನ್ ಮಾಡಿಸಿ ಹೆಣ್ಮಕ್ಳೇನೋ ಒಂದರಿ ಸರ ಆ ಮನೆಗೆ ತಟ್ಟಿಲ್ಲ ಈ ಮನೆಗೆ ಕದ ಇಲ್ಲ ಅಂತಂದೇಳಿ ಈಗ ವಕಲತನ ಮಾಡ್ಬೇಕಾದ್ರೆ ಯಾವಕ್ಕಾಗ್ಲಿ ಮಾಡ್ಬೇಕಾಗಿತ್ರಿ ಸರ್ ಲಾಭಕ್ಕಾಗ್ಲಿ ಆಗ್ಲಿ ಮಾಡಂಗಲ್ರಿ ಇಂದ ಹಿರಿಯಾರ ಒಕ್ಕಲ್ತನ ಮಾಡ್ಕೊಂತ ಬಂದಿದ್ರು ಮಕ್ಕಳು ಬೀಳ್ ಬಿಟ್ಟು ನೋಡಿ ಇವ್ರು ಹೇಳ್ತಿ ದನ ಕಾಯ್ ಮಕ್ಳು ಅಂತಂದು ಹೇಳಿ ಜನ ಅಂಜಿಕ ವಕಲ್ತನ ಮಾಡಾಕೈತಿವ್ರಿ ಸರ ಇವತ್ತು ನಡೆಯಂತ ಚಲ್ತಿ ನೋಡ್ರಿ ಸರ ಗವಕ್ ಹೋದವ ಗರ್ದಿ ಅದ ಬೆಂಗ್ಳೂರ್ಗ್ ಅದಾವ ಬೆಳಕಾದ ಚಿತ್ರದುರ್ಗಕ್ ಹೋದವ ಚಿಂತಿಲ್ದಂಗದ ಕೇರಳಕ್ಕೆ ಹೋದವ ಕೇರ್ ಬೀಜದಂಗದ ದುಬೈಕ್ ಹೋದವ ದುಪ್ನ ಬಿದ್ದ ಕಾಪಿ ದೇಶಕ್ ಹೋದವ ಕಲ್ಬೇರಿಕೆ ಹಣ್ಣಿಗೇರಿಗ್ ಹೋದವ ಬಾಣಕ್ ಬಂದ ಮದ್ರಗ್ ಹೋದವ ಮಡಚಿ ಮಕ್ಕಂದ ಅದನ್ನೆಲ್ಲ ಬಿಟ್ಟು ಹಿರೇ ಬೊಮ್ನ ಇದ್ದವ್ನ ಇನ್ ದುಳದ ಅಂತ ಅಂದೇಳಿ ಇವತ್ ನಡೆಯಂತ ಚಲ್ತಿ ನೋಡ್ರಿ ಸಾಲಿ ಕಲ್ತಾರ ಸಾಗವಳಿ ಆದ್ರ ನೌಕರಿದಾರ ನಂಬರ್ ಒಂದ್ ಆದ್ರೂ ಉದ್ಯೋಗ ಕಲ್ತಾರ ಆದ್ರ ವ್ಯಾಪಾರ ಮಾಡರ್ಗೆ ಎದಿಲ್ಲ ದಾಂಧ್ಯಾ ಮಾಡಿದಾರ ದಾಡಿ ಸಾರಿದ್ರ ಅಂಗಡಿ ಇಟ್ಟರು ಆಮದಾನಿ ಆದ್ರ ಆಟೋ ಮಾಡಿದಾರೆ ಕಟಾವ್ ಆದ್ರೆ ಬುಲ್ಲರ್ ಮಾಡಿದಾರ ಭಜವಂತರ ಆದ್ರೆ ಟ್ಯಾಕ್ಟರ್ ಮಾಡಿದಾರ ಟ್ಯಾಗರ್ ಆದ್ರೆ ಇವತ್ತು ಕಟ್ಟುಡಕಲ್ತಾರ್ ಏನೇನು ಕಡಿಮೆ ಇಲ್ಲ ಆಟೋಲ್ದಾರ್ ಆಗತ್ ರಾಗ ಅಂತ ಅಂತಂದೇಳಿ ಉದ್ಯೋಗಕ್ಕ ಬೆಲೆ ಐತ್ರಿ ಅದಕ್ಕ ನೋಡಿ ಸರ ನಾವು ಕೊಪ್ಪದಾಗ ನಮ್ಮ ನಿಮ್ಮ ಬೆಟ್ಟಿ ಆದ್ರೆ ಚಿಂತಿಲ್ಲ ಇವತ್ತು ನಾವು ನಿರಾಕ್ಷರ ಆದ್ರೆ ಚಿಂತಿಲ್ಲ ಕಲ್ಯಾರದ ಇದ್ರ ಚಿಂತಿಲ್ಲ ನಮ್ಮನ್ನ ಎಲ್ಲ ಕಡೆ ಪ್ರಚಾರ ಮಾಡಬೇಕಾದ್ರ ಸಿದ್ಧನ ಮರಿಬೇಡ ಗವಸಿದ್ಧನ ಮರಿಬೇಡ ಬುದ್ಧಿವಂತನಾದ ಮೇಲೆ ಗವಸಿದ್ಧನ ಮರಿಬೇಡ ಅಂತ ಅಂದೇಳಿ ಇವತ್ತು ನೋಡ್ರಿ ಅಂಥ ಗೌಸಿದ್ದಪ್ಪನ್ನ ನಾವು ಎಷ್ಟು ನೆನೆಸಿದ್ರು ಕಡಿಮೆ ನಮ್ಮನ್ನೆಲ್ಲ ನನ್ನ ಇಲ್ಲಿ ಇಡೀ ನಾಡಿಗೆ ಬೆಳಕು ತಂದು ಇಡೀ ನಾಡಿಗೆ ಹೆಸರು ಮಾಡ್ದತ್ತ ಆತನ ನಮ್ಮ ಗೌಸಿದ್ದಪ್ಪನ್ನ ಕೊಪ್ಪಳ ಮಠದಾಗ ನೋಡ್ರಿ ವಿದ್ಯಾದಾಸೋಗ ಅನ್ನದಾಸೋಗ ಜ್ಞಾನದಾಸೋಗ ಹೋಗ ಇವತ್ತು ಯಾರ್ಯಾರು ಏನೇನ ಭಕ್ತಿಲಿಂದ ನೆಡ್ಕೊಂತಾರಂದ್ರೆ ಅವ್ರಿಗೆ ಕೊಡೋಂಥ ಶಕ್ತಿ ಗೌಸಿದ್ದಪ್ಪ ಅಂತ ಅಲೈತಿ ಅಂಥ ಗೌಸಿದ್ದಪ್ಪನ ನಾ ಇಲ್ಲಿಗೆ ಹಿರಿಯ ಬಮ್ಮನಾಳ್ಗೆ ನಾನು ಇದ್ದಲ್ಲಿಗೆ ಇಲ್ಲಿಗೆ ಕಳ್ಸೋಣಪ್ಪ ಅಂದಾಗ ಗೌಸಿದ್ದಪ್ಪ ಗೌಸಿದ್ದಪ್ಪ ನಿಮ್ಮ ರಬ್ಬ ನಿಮ್ಮ ಆತಮ್ದಾಗ ಒಕ್ಕಂದ ಇಲ್ಲಿಗೆ ಹೋಗಂತಂದು ಕಳ್ಸೋಣ ಅಂದಾಗ ಏನ್ರೀ ಅಪ್ಪ ಇದು ಸಣ್ಣದಲ್ಲ ಅದಕ್ಕೆ ಇದು ಎಷ್ಟು ಹೇಳಿದ್ರೆ ಕಡಿಮೆ ಅವಾಗ ನೋಡ್ರಿ ಹಿರಿಯರು ಏನು ಅಂದ್ರೆ ಹೊಲಕ್ಕ ಎತ್ತಿಲಿ ಗ ಎತ್ತಿಲ ಮಡಿಕೆ ಒಡ್ತಿದ್ರಿ ಎತ್ತಿಲೆ ಅರಕ್ತಿದ್ರಿ ಎತ್ತಿಲೆ ಬಿತ್ತದ್ರಿ ಅವಾಗ ಏನಪ್ಪ ಅಂದ್ರ ರೈತ ಏನ್ ಮಾಡಿದ್ ಅಂದ್ರ ಹೊಲ ಕರಿಕಿತ್ತಂತ್ರಿ ಹೊಲ ಕರಿಕಿದ್ದಾಗ ಆ ರೆತ್ತಿಂದ ಕೆಬ್ಬಣ ಮಡಿಕಿ ಒಡಿಸಿ ಅದ್ ಕರಿಕಿ ಎಲ್ಲಾ ಜಾಳ ಜಾಳ ಆರಿಸಿ ಹೊಲ ರೆಡಿ ಮಾಡಿದ್ನಂತ್ರಿ ಮಳೆ ಆಗ್ಲಿಲ್ಲಂತ್ರಿ ಮಳೆ ಆಗದಾಗಣ ಏನ್ ಮಾಡಕಪ್ಪ ಹೆಂಗ ಮಾಡಬೇಕ ಹೆಂಗಿಲ್ಲ ಅಂತಂದೇಳಿ ಎತ್ತ ಮಾರಿ ನಾವು ಎಲ್ಲರ ದುಡ್ಯಕ್ ಹೋದ್ರ ಆತಂತಂದೇಳಿ ನಾಳೆ ಆ ದುಡ್ಯಕ್ ಹೋಗಂತೇಳಿ ಬೇಗನೆ ಆಗ ಹೊಲ ಅಷ್ಟು ಅಡ್ಡ್ಯಾಡಿ ಹೊಲ್ದಾಗ ಕುಂತ್ಕೊಂಡು ಹತ್ನಂತೆ ನೋಡ ತಾಯಿ ಇಷ್ಟು ದಿವಸ ನೀನು ತಾಯಿ ಆಗಿದ್ದಿ ನಾನು ಮಗ ಆಗಿದ್ನ ಮತ್ತು ಮಳೆದೇವಾಗಲಾರದಕ್ಕ ನಾನು ದುಡ್ಯಕ್ಕೆ ಹೋಗ್ಕೊಂಡ್ ತಾಯಿ ನಾ ಒಳ್ಳೆ ಬರ್ತನಾ ಇಲ್ಲ ಗೊತ್ತಿಲ್ಲ ಅಂತಂದು ಹೇಳಿ ಕುಂತ್ಕಂಡ್ ಬೂಮ್ ತಾಯಿ ಮೇಲೆ ಕುಂತ್ಕಂಡ್ ಹತ್ತು ನಾಲ್ಕು ಮೂಲೆ ಅಡ್ಡ್ಯಾಡಿ ನೋಡಿದ ನೋಡಿದಂತ್ರಿ ನೋಡ ಹೊಲ್ದಾಗ ನಾಲ್ಕು ಬೆಟ್ಟನಷ್ಟು ಕರಿಕಿ ಸಿಗ್ತಿತ್ತಂತ್ರಿ ಆವಾಗ ದುಡ್ಯಕ್ಕೆ ಹೋಗ್ಬೇಕಂತಂದೇಳಿ ಗುದ್ದಲಿ ಚಿಲ್ಕಿ ಇಡ್ಕಂಡ್ ಕುಂತ್ಕೊಂಡಿದ್ ನಾಳ್ರಿ ಅದ ಗುಡ್ಲಿ ಚೆಲ್ಕಿನ ತಗೊಂಬಂದು ಮಣಕಾಲು ಮಠ ಆಗಿದೆ ಇನ್ನೂ ಒಳಕಿತ್ತು ಕರಿಕೆ ಬೇರೆ ನಡು ಮಠ ಆಗಿದೆ ಇನ್ನೂ ಒಳಕಿತ್ತು ಕರಿಕೆ ಬೇರೆ ಯದಿಮಠ ಆಗದಂತ್ರಿ ಯದಿಮಠ ಅಗ್ದಾಗ ರೊಕ್ಕದೊಂದು ಅಂಡ್ಯಾವಕ್ಕೆ ಕರಿಕೆ ಬೇರೆನ ಕಂಠ ಸುತ್ತಾರ್ಕಂಡಿತ್ತೀ ಕರಿಕೆ ಬೇರಿನ ಕಂಠ ಏನಪ್ಪ ಅಂದ್ರೆ ರೊಕ್ಕದ ಆಸೆ ಇಲ್ಲ ರೈತಗೆ ಒಟ್ಟು ನಾನು ಹೊಲ್ದಂದು ಕರಿಕೆ ಹೋತಲ್ಲ ಅಂತಂದು ಹೇಳಿ ಮತ್ತೆ ಒಳ್ಳೆದನ್ನ ಮುಚ್ಚಕ್ಕೆ ಹೋದ್ರೆ ನಾನು ಬರ್ತನೇ ಹೋಗ ನಾನು ಬರ್ತನೇ ಕರ್ಕಂಡು ಹೋಗಂತ ಲಕ್ಷ್ಯ ಬಂದಾಗ ಬ್ಯಾಡ ತಾಯಿ ಮಳೆ ದೇವ ಕೊಡ್ಬೇಕು ನಾವು ಊಟ ಮಾಡ್ಬೇಕ